ಜಾಮು ಸ್ವೀಟ್ ಆಗಿದೆ, ಇದು ಖಾರವಾಗಿದೆ, ಅದು ಇನ್ಕ್ಲೂಡಿಂಗ್ ಬಾಳೆ ಎಲೆ ಆಯ್ತು ಅನ್ಕೊಳ್ಳಿ. ಜಾಗನೇ ಇರಲ್ಲ, ಆ ರೇಂಜ್ಗಿದೆ. ಫಸ್ಟ್ ಟೈಮ್ ತಿನ್ನೋರಿಗೆ ಉಪ್ಪಿನಕಾಯಿ ತಿಂತಿದೀವಿ ಅನ್ನೋ ಫೀಲ್ ಕೊಡುತ್ತೆ. ಒಂದು ಕಂಪ್ಲೀಟ್ ಬಾಳೆ ಎಲೆ ತುಂಬಾ ಐಟಮ್ ತುಂಬಿಸಿದ್ದಾರೆ. ಫಸ್ಟ್ ಮೇಲುಕೋಟೆ ಪುಳಿಯೋಗರೆ ದೇವಸ್ಥಾನದ್ದು.
ಹೌದು.
ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ ಅಲ್ಲ, ಸೂಪರ್ ಆಗಿದೆ. ಮಾವಿನಕಾಯಿ ಉಪ್ಪಿನಕಾಯಿ ತೊಕ್ಕ ತೊಕ್ಕು ಅಂದ್ರೆ ಅದೆಲ್ಲ ಬೇಡ, ತಗೊಂಬರೋದಲ್ಲ. ಇಲ್ಲಿ ಲೈಟ್ ಬರುತ್ತಾ, ಬರ್ತಾ ಇದೆಯಾ? ಹಲೋ ನಮಸ್ಕಾರ, ನಾನು ಸಂತು. ಇವತ್ತು ನಾನು ಹೇಳಿದೇನಪ್ಪ ಅಂದ್ರೆ ಮೇಲ್ಕೋಟೆ. ಮೇಲ್ಕೋಟೆ ಅಂದ್ರೆ ಪುಳಿಯೋಗರೆಗೆ ಸಿಕ್ಕಾಪಟ್ಟೆ ಫೇಮಸ್ಸು. ಅದರಲ್ಲೂ ಕೂಡ ಒಂದು ಜಾಗದಲ್ಲಿ ಪುಳಿಯೋಗರೆ ಜೊತೆಗೆ 140 ರುಪೀಸ್ ಒಂದು ಮೀಲ್ ಕೊಡ್ತಾರೆ. ಒಂದು ದೊಡ್ಡ ಬಾಳೆ ಎಲೆ ಮೀಲು. ಮದುವೆ ಮನೇಲಿ ಯಾವ ರೀತಿ ಕೊಡ್ತಾರೋ ಅದೇ ಥರನೇ ಒಂದು 10ರಿಂದ 15 ಐಟಮ್ನ ಬಾಳೆ ಎಲೆ ಹಾಕಿ ಸರ್ವ್ ಮಾಡ್ತಾರೆ. ಇಲ್ಲಿ ನಿಮಗೆ ಸ್ವೀಟ್ ಪೊಂಗಲ್ಲು, ಸಕ್ಕರೆ ಪೊಂಗಲ್ಲು, ಜೊತೆಗೆ ರೈಸು, ಅದಾದಮೇಲೆ ಸುಮಾರು ಒಂದು 3-4 ವೆರೈಟಿಯ ಪಲ್ಯ, ಅದ್ರ ಜೊತೆಗೆ ಚಪಾತಿ ಕೂಡ ಕೊಡ್ತಾರೆ. ಜಾಗ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ಜಾಗ. ಅದಲ್ಲದೆ ಪುಳಿಯೋಗರೆ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ಜಾಗ. ಜಾಗದ ಹೆಸರೇನಪ್ಪ ಅಂತಾರೆ ಸುಬ್ಬಣ್ಣ ಮೆಸ್ ಅಂತ. ಮೇಲ್ಕೋಟೆಯಲ್ಲಿ ಬಂದರು ಮ್ಯಾಕ್ಸಿಮಮ್ ಈ ಒಂದು ಜಾಗದ ಬಗ್ಗೆ ಕೇಳಿರ್ತಾರೆ, ಇಲ್ಲಿ ಫುಡ್ನು ಕೂಡ ಟೇಸ್ಟ್ ಮಾಡಿರ್ತಾರೆ. ನಾನು ಈ ಬಾರಿ ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಹೋಗೋಣ, ಓನರ್ನ ಮಾತಾಡ್ಸೋಣ, ಮಾತಾಡ್ಸಿ ಹಂಗೆ ಟೇಸ್ಟ್ ಕೂಡ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ ಹೊಸ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಸುಬ್ಬಣ್ಣ ಮೆಸ್ಸಲ್ಲಿ ಒಂದೊಳ್ಳೆ ಪುಳಿಯೋಗರೆ ಜೊತೆಗೆ ಒಂದೊಳ್ಳೆ ಮೀಲ್ನ ಟ್ರೈ ಮಾಡೋಣ. ಎಸ್, ನಾವು ಆಲ್ರೆಡಿ ಜಾಗಕ್ಕೆ ಬಂದು ಸೆಟ್ಲ್ ಆಗಿದ್ವಿ. ಒಂದು ಹಳೆ ಜಾಗ, 100 ವರ್ಷ ಮೇಲಾಗಿದೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂಥ ಸುಬ್ಬಣ್ಣ ಮೆಸ್ಸು. ಇಲ್ಲಿ ಆಲ್ಮೋಸ್ಟ್ ಜನ ಬರೋದು ಪುಳಿಯೋಗರೆ ಟ್ರೈ ಮಾಡೋಕ್ಕೆ. ಮೇಲ್ಗಡೆ ದೇವಸ್ಥಾನ ಇದೆ, ಅಲ್ಲೂ ಪುಳಿಯೋಗರೆ ಕೊಡ್ತಾರೆ. ಅದರಿಂದ ಅಲ್ಲೇನಾದ್ರು ಮಿಸ್ ಆದ್ರೆ ಇಲ್ಲಿ ಬಂದು ಟ್ರೈ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಾವು ಪುಳಿಯೋಗರೆಗಿಂತ ಮೇನ್ ಆಗಿ ಇವರ 140 ರುಪೀಸ್ ಅನ್ಲಿಮಿಟೆಡ್, ಅನ್ಲಿಮಿಟೆಡ್ ಅಲ್ಲ, ಲಿಮಿಟೆಡ್ ಮೀಲು ಬಾಳೆ ಎಲೆ ಊಟ ಮಾಡಕ್ಕೆ ಬಂದಿದ್ದೀವಿ. ಆರ್ಡರ್ ಮಾಡೋಣ ಅಣ್ಣ. ಒಳಗಡೆ ದೊಡ್ಡ ಜಾಗ ಇದೆ, ಬಟ್ ಅಡ್ಡ ಬಡ್ಡ ಬರ್ತಾರೆ ಅನ್ನೋ ಕಾರಣಕ್ಕೆ ಆಚೆ ಕೂತ್ಕೊಂಡಿದೀವಿ. ಏನೇನು ಬರುತ್ತೆ?
ಸರ್, ಊಟಕ್ಕೆ ಒಂದು ಎರಡು ಪಲ್ಯ ಇದೆ.
ಹಾಂ, 2 ಪಲ್ಯ ಬರುತ್ತೆ.
ಹಾಂ, ಒಂದು ತವೆ ಗೊಜ್ಜು, ಹಸಿ ಗೊಜ್ಜು ಇವಾಗ ನೋಡಿದ್ರಲ್ಲ ಅದು, ಮಜ್ಜಿಗೆ ಹುಳಿ, ರಸಮು, ಚಪಾತಿ, ಪುಳಿಯೋಗರೆ, ಸ್ವೀಟ್ ಪೊಂಗಲ್ ಎಲ್ಲ ಊಟಕ್ಕೆ ಬರುತ್ತೆ.
ಹಾಂ ಹಾಂ ಹಾಂ, ಹಸಿಗೊಜ್ಜು. ಹಾಂ ಹಾಂ, ಓಕೆ ಓಕೆ, ಎಲ್ಲ ಬರುತ್ತಾ? ಸರಿ, ಕೊಟ್ಬಿಡಿ, ಎಲ್ಲನೂ ಅಟ್ ಎ ಟೈಮ್ ಕೊಟ್ಬಿಡಿ. ಹಾಂ, ನಾವೆಲ್ಲ ವಾಶ್ ಮಾಡ್ಕೊತೀನಿ.
ಓಕೆ ಸರ್, ಎಲೆ ವಾಶ್ ಮಾಡಿ.
ಸುಮಾರು ಐಟಮ್ ಬರುತ್ತೆ. ಲಿಮಿಟ್ ಅಂದರೆ ಏನಕ್ಕಂದರೆ ವೇಸ್ಟ್ ಮಾಡ್ತಾರೆ ಫುಡ್ ಅನ್ನೋ ಕಾರಣಕ್ಕೆ ಲಿಮಿಟ್ ಇಟ್ಟಿದ್ದಾರೆ. ಆಲ್ಮೋಸ್ಟು ನಿಮಗೆ ಸ್ವೀಟ್ ಪೊಂಗಲ್ಲು, ಸಕ್ಕರೆ ಪೊಂಗಲ್ಲು, ಬೆಲ್ಲದ ಪೊಂಗಲ್ಲು, 2 ರೀತಿಯ ಪಲ್ಯ, ತೋವೆ, ಮತ್ತು ರೈಸು, ಸಾಂಬಾರು ಎಲ್ಲ ಬರೋದ್ರಿಂದ ಅದೇ ಹೆವಿ ಅನ್ಸ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಲಿಮಿಟ್ ಮಾಡಿದರೆ ವಿತ್ ಪುಳಿಯೋಗರೆ ಕೂಡ ಕೊಡ್ತಾರೆ. ಒಂದು ಕಂಪ್ಲೀಟ್ ಬಾಳೆ ಎಲೆ ತುಂಬ ಐಟಮ್ ತುಂಬಿಸಿದ್ದಾರೆ. ಜಸ್ಟ್ ಈ 3 ಐಟಮ್ನ ಸಪ್ರೇಟಾಗಿ ಕೊಡ್ತಾರೆ. ಅದು ಇನ್ಕ್ಲೂಡಿಂಗ್ ಬಾಳೆ ಎಲೆ ಆಯ್ತು ಅನ್ಕೊಳ್ಳಿ. ಜಾಗನೇ ಇರಲ್ಲ, ಆ ರೇಂಜ್ಗಿದೆ. ಫಸ್ಟು ಚಪಾತಿ, ಚಪಾತಿ ಮತ್ತು ತೊಕ್ಕು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ಲೈಟಾಗಿ ಉಪ್ಪಿನಕಾಯಿ ಫ್ಲೇವರು, ಮಾವಿನಕಾಯಿ ಹಾಕಿರ್ತಾರಲ್ಲ ಅದರ ಒಂದು ಹುಳಿ ಡಾಮಿನೇಟ್ ಮಾಡುತ್ತೆ. ಹೇಳ್ದಂಗೆ ಜಾಮ್ ಥರನೇ ಹುಳಿ ಜಾಸ್ತಿ, ಸ್ವಲ್ಪ ಲೈಟಾಗಿ ಸ್ಪೈಸಿ, ಉಪ್ಪಿನಕಾಯಿ ಮತ್ತು ಒಂದು ಜಾಮು ಎರಡು ಮರ್ಜಾದ್ರೆ ಯಾವ ಥರ ಇರುತ್ತೋ ಸೇಮ್ ಅದೇ ಥರನೇ ಇದೆ. ಜಾಮು ಸ್ವೀಟ್ ಆಗಿದೆ, ಇದು ಖಾರವಾಗಿದೆ. ಫಸ್ಟ್ ಟೈಮ್ ತಿನ್ನೋರಿಗೆ ಉಪ್ಪಿನಕಾಯಿ ತಿಂತಿದ್ದೀವಿ ಅನ್ನೋ ಫೀಲ್ ಕೊಡುತ್ತೆ. ನಿಜ ಚೆನ್ನಾಗಿದೆ. ನೆಕ್ಸ್ಟು ಇವರ ಕ್ಯೂಕ್ಯುಂಬರು ಸೌತೆಕಾಯಲ್ಲಿ ಬೇಯಿಸ್ಬಿಟ್ಟು ಮಾಡಿರುವಂಥ ಒಂದು ಗ್ರೇವಿಲಿ ಟ್ರೈ ಮಾಡೋಣ. ಚೆನ್ನಾಗಿದೆ. Authentic Udupi style foods try ಮಾಡ್ತೀವಲ್ಲ, ಸೇಮ್ ಹಂಗೆ ಇದೆ. ಆ ಒಂದು ಅರೋಮಾ ಆಗಲಿ, ಆ ಒಂದು ಗ್ರೇವಿ ಆಗಲಿ ಸೇಮ್ ಅದೇ ಟಚ್ ಕೊಡುತ್ತೆ. ನಿಜ ಚೆನ್ನಾಗಿದೆ. ಸೌತೆಕಾಯಿ ಡಾಮಿನೇಟ್ ಮಾಡುತ್ತೆ. ಲೈಟಾಗಿ ಬೇಯಿಸಿರೋದ್ರಿಂದ ಆ ಸೌತೆಕಾಯಿ ಫ್ಲೇವರು, ಆ ಒಂದು ಗ್ರೇವಿ ಇರುತ್ತಲ್ಲ, ಗ್ರೇವಿಗಳು ಸ್ಪ್ರೆಡ್ ಆಗಿರುತ್ತೆ. ಕೊಬ್ಬರಿ ಹಾಕಿರ್ತಾರಲ್ಲ, ಅದು ತೆಂಗಿನಕಾಯಿ. ತೆಂಗಿನಕಾಯಿ ತರಿನೂ ನಿಮ್ಗೆ ಅದು ಆ ಒಂದು ಅರೋಮನೂ ಗೊತ್ತಾಗುತ್ತೆ ತೆಂಗಿನಕಾಯ್ದು. ನಿಜ ಚೆನ್ನಾಗಿದೆ, ಸೂಪರ್. ನೆಕ್ಸ್ಟು ಇವ್ರು ತೋವೆ ಅಂತ ಕೊಟ್ಟಿದ್ದಾರೆ. ಇದನ್ನ ದಾಲ್ ಅಂತಲೂ ಹೇಳ್ಬೋದು, ತೋವೆ ಅಂತಲೂ ಹೇಳ್ಬೋದು. ಸೀಮೆ ಬದನೆಕಾಯಲ್ಲಿ ಮಾಡಿರೋದು. ದಾಲೆಲ್ಲ ಫುಲ್ಲು ಬೇಯಿಸಿರೋದ್ರಿಂದ ಜಸ್ಟ್ ಬದನೆಕಾಯಿ ಮಾತ್ರ ಗೊತ್ತಾಗುತ್ತೆ. ತಿನ್ನೋಣ. ಚೆನ್ನಾಗಿದೆ. ನಮ್ಮೂರ ಕಡೆ ಕುಂಬಳಕಾಯಿ ಮಾಡ್ತಾರೆ. ಕುಂಬಳಕಾಯಿ ಪಲ್ಯ ಇದು ಸೇಮ್ ಇದೇ ಥರನೇ ಇರುತ್ತೆ. ಫಸ್ಟು ಬಾಯಿಗಿಟ್ಟ ತಕ್ಷಣ ಆ ಒಂದು ಕುಂಬಳಕಾಯಿ ಫೀಲೇ ಬರುತ್ತೆ. ಚೆನ್ನಾಗಿದೆ. ಜಾಸ್ತಿ ಖಾರ ಅನ್ಸಲ್ಲ, ಜಾಸ್ತಿ ಉಪ್ಪು ಅನ್ಸಲ್ಲ, ಮೈಲ್ಡಾಗಿರುತ್ತೆ. ಚಿಕ್ಕ ಮಕ್ಳಿಗೆ ಚಪಾತಿ ಹಾಕೊಂಡು ತಿನ್ನೋಕ್ಕೆ ಬೆಸ್ಟ್ ಆಗಿರುತ್ತೆ. ಚಿಕ್ಕವರಿಂದ ದೊಡ್ಡವ್ರಿಗೂ ಯಾರು ಬೇಕೋ ತಿನ್ಬೋದು. ಬ್ಯಾಲೆನ್ಸ್ಡ್ ಆಗಿದೆ. ಒಂದೊಳ್ಳೆ ಸಾತ್ವಿಕವಾಗಿರೋಂಥ ಊಟ ಅಂತಲೇ ಹೇಳ್ಬೋದು. ಈಗ ನಾವು ಇಲ್ಲಿನ ಸ್ಪೆಷಲ್ಲು ದೇವಸ್ಥಾನದ ಪುಳಿಯೋಗರೆ, ಇಲ್ಲಿ ಸುಬ್ಬಣ್ಣ ಮೆಸ್ನ ಪುಳಿಯೋಗರೆ ಎರಡು ಒಂದೇ ಅಂತಲೇ ಹೇಳ್ಬೋದು. ದೇವಸ್ಥಾನದಲ್ಲಿ ಪುಳಿಯೋಗರೆ ಮಿಸ್ ಆಯಿತು ಅಂದರೆ ಇಲ್ಲಿ ಬಂದು ನೀವು ಟೋಕನ್ ಹಾಕ್ಬೋದು. ಬೆಳಗ್ಗೆ ಬಂದರೆ ನಿಮಗೆ ಜಸ್ಟ್ ಪುಳಿಯೋಗರೆ ಕೂಡ ಸಿಗುತ್ತೆ. ಮಧ್ಯಾಹ್ನ ಬಂದರೆ ಒಂದು ಮೀಲ್ ಜೊತೆಗೆ ಈ ಪುಳಿಯೋಗರೆ ಕೂಡ ಕೊಡ್ತಾರೆ. ಸಿಕ್ಕಾಪಟ್ಟೆ ಈ ಕಡಲೆ ಗಿಡಲೆ ಬೀಜ ಎಲ್ಲ ಹಾಕಿ ಕೊಟ್ಟಿದ್ದಾರೆ. ಒಂದು ಬೈಟ್ ಮಾಡೋಣ. ಓ ಹೌದಾ, ಪುಳಿಯೋಗರೆ ನಿಜ ಚೆನ್ನಾಗಿದೆ. ದೇವಸ್ಥಾನದಲ್ಲಿ ಏನು ಮಾಡ್ತಾರಲ್ಲ ಸೇಮ್ ಅದೇ ಒಂದು ಟೇಸ್ಟು. ನೀವು ಆಲ್ಮೋಸ್ಟ್ ದೇವಸ್ಥಾನಗಳು ಚಿಕ್ಕ ಚಿಕ್ಕ ದೊಣ್ಣೆಲ್ಲ ಕೊಟ್ಟಿರ್ತಾರೆ, ಟೇಸ್ಟ್ ಮಾಡಿರ್ತಾರೆ ಗೊತ್ತಾ, ಅದೇ ಒಂದು ಟೇಸ್ಟಲ್ಲಿದೆ. ಚೆನ್ನಾಗಿದೆ. ನಾವು ಮನೇಲಿ ಮಾಡೋಂಥ ಪುಳಿಯೋಗರೆಗೆ ಸಿಕ್ಕಾಪಟ್ಟೆ ಹುಳಿ ಹಾಕ್ಬಿಟ್ಟು ಮಾಡ್ತೀವಿ, ಲೈಟಾಗಿ ಸ್ವೀಟ್ ಬರಲಿ ಅಂತ ಬೆಲ್ಲ ಹಾಕಿರ್ತೀವಿ. ಇಲ್ಲೆಲ್ಲನೂ ಬ್ಯಾಲೆನ್ಸ್ಡ್ ಆಗಿದೆ, ನಿಮ್ಗೆ ಹೆವಿ ಅನ್ಸಲ್ಲ.
ಮೊದಲು ಕೊಬ್ಬರಿ, ಆ ಕರ್ಬೇವಿನ ಸೊಪ್ಪು, ಕಡಲೆ ಬೇಳೆಲ್ಲ ಹಾಕಿರುತ್ತಲ್ಲ, ಸೂಪರಾಗಿರುತ್ತೆ. ಕರುಮ್ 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 ಅಂತ ತಿಂತ ತಿಂತ ಒಂದೊಳ್ಳೆ ದೇವಸ್ಥಾನದ ಪುಳಿಯೋಗರೆ ತಿಂದಂಗೆ ಇರುತ್ತೆ. ತುಂಬ ಜನ ಇಲ್ಲಿ ಬಂದು ಗೊಜ್ಜನ್ನ ತೊಗೊಂಡೋಗ್ತಾರಂತೆ. ಒಂದು 6-7 ತಿಂಗಳು ಗೊಜ್ಜು ಬರುತ್ತೆ ಅಂತ ಹೇಳ್ತಾಯಿದ್ರು. ಸೊ ನೀವು ಈ ಕಡೆ ಬಂದರೆ ಫಸ್ಟ್ ಇಲ್ಲಿ ಊಟ ಮಾಡಿ, ಇಷ್ಟ ಆದಮೇಲೆ ಗೊಜ್ಜು ತೊಗೊಂಡೋಗಿ. ಒಂದು ಸತ ಮಾಡಿದ್ರೆ ಆಟೋಮೆಟಿಕ್ಕು ರಿಪೀಟ್ ಬಂದಾಗ ಮೇಲುಕೋಟೆ ಟ್ರೈ ಮಾಡೇ ಮಾಡ್ತೀರಾ. ಬೆಲ್ಲದ ಪೊಂಗಲ್ಲು, ಆಹಾ, ತುಪ್ಪನ ಎಣ್ಣೆನಾ? ತುಪ್ಪ ತಾನೆ, ತುಪ್ಪ ತುಪ್ಪ ಅಂತೂ ಕನೀತಾ ಇದೆ. ಸ್ಟಾರ್ಟಿಂಗಲ್ಲಿ ಬಂದಾಗೆಲ್ಲ ಒಂದು ಸ್ವಲ್ಪ ಟೆಂಪ್ಟಿಂಗ್ ಆಗಿತ್ತು. ಒಂದೊಳ್ಳೆ ನಾನು ಬಂದು ನೋಡಿದ ತಕ್ಷಣ ಅವ್ರನ್ನ ಕೇಳಿದೆ, ಬಾದಾಮ್ ಹಲ್ವ ಟೈಪಲ್ಲೇ ಮಾಡಿದಿರಲ್ಲ ಸರ್, ಸಿಕ್ಕಾಪಟ್ಟೆ ಗೋಡಂಬಿ ಗಿಡಂಬಿ ಎಲ್ಲ ಹಾಕಿ ಅಂತ ಕೇಳಿದೆ. ಆಹಾ, ನಿಮಗೆ ಬೆಲ್ಲ ಬೇಕಾದ್ರೆ ಬೆಲ್ಲನೂ ಸಿಗುತ್ತೆ, ಇಲ್ಲ ಸಕ್ಕರೆ ಬೇಕಾದ್ರೆ ಸಕ್ಕರೆನೇ ಸಿಗುತ್ತೆ. ಫಸ್ಟು ಬೆಲ್ಲದು ತೊಗೊಂಡಿದ್ದೀನಿ ನಾನು, ಟ್ರೈ ಮಾಡೋಣ. ಸೂಪರ್ ಆಗಿದೆ, the best. ಈ ದೇವಸ್ಥಾನಗಳಲ್ಲಿ ಲಾಡು ಇರುತ್ತಲ್ಲ, ಸೇಮ್ ಹಂಗೆ ಇದೆ. ತುಪ್ಪ ಹಾಕಿರ್ತಲ್ಲ, ತುಪ್ಪ ಡಾಮಿನೇಟ್ ಮಾಡುತ್ತೆ. ಜೊತೆಗೆ ಆ ಗೋಡಂಬಿ, ಆ ಒಂದು ಏಲಕ್ಕಿ ಕೈಯಲ್ಲಿ ಹಾಕಿರ್ತಾರಲ್ಲ, ಒಂದು ಟಚ್ ಏನಂತಂದ್ರೆ ನಮ್ಮ ತಿರುಪತಿ ಲಾಡು ಬರುತ್ತೆ ಗೊತ್ತಾ, ಆ ಟಿಂಟಲ್ಲಿದೆ ಟೇಸ್ಟು, ಚೆನ್ನಾಗಿದೆ, ಬೆಸ್ಟು. ಓ, ತಿಂತಾ ಇದ್ರೆ ತಿಂತಾನೆ ಇರ್ಬೇಕನ್ಸುತ್ತೆ, ಆ ಒಂದು ಟೇಸ್ಟ್ ಇದೆ. ಸ್ವಲ್ಪ ತುಪ್ಪ ಜೊತೆಗೆ ಎಕ್ಸ್ಟ್ರಾ ಗೋಡಂಬಿ ಇಟ್ಕೊಂಡು ಒಂದು ಬೈಟ್. ಯಾರು ತುಪ್ಪ ತಿನ್ನಲ್ಲ, ಯಾರು ಸ್ವೀಟ್ಸ್ ತಿನ್ನಲ್ಲ ಅಂತ ಹಿಂದೆ ಮುಂದೆ ಯೋಚನೆ ಮಾಡ್ತಿರೋ, ಇಲ್ಲಿ ಬನ್ನಿ, ಇದನ್ನ ತಿಂದ್ರಂತೂ ಕಳೆದೋಯ್ತೀರಾ. ಮಿಡ್ ಮಿಡೆಲ್ಲ ಕೊಬ್ಬರಿ ಇರುತ್ತಲ್ಲ, ಅದು ಕೂಡ ಸ್ವೀಟ್ನ ಹಿಡ್ಕೊಂಡ್ಬಿಟ್ಟಿರುತ್ತೆ, ಸೂಪರಾಗಿರುತ್ತೆ. ಒಳ್ಳೆ ವೈಟ್ ರೈಸು 3 ಭಾಗ ಮಾಡ್ಕೊಳ್ಳೋಣ. ಒಂದು ಇದು ಮೊಸರು ಗೊಜ್ಜಲ್ಲ, ಮಜ್ಜಿಗೆ ಹುಳಿ ಬರ್ತಾ ಇದೆ. ಮತ್ತು ಈ ಒಂದು ಕ್ಯುಕ್ಯುಂಬರು ಪಲ್ಯ ಇದೆ, ಅದು ಕೂಡ ಟ್ರೈ ಮಾಡೋಣ. ಜೊತೆಗೆ ಲಾಸ್ಟಲ್ಲಿ ರಸಮ್ ಕೂಡ ಹಾಕ್ಸ್ಕೊಳ್ಳೋಣ. ಫಸ್ಟ್ ಯಾವ್ದು ಹಾಕ್ತೀರಾ?
ಮಜ್ಜಿಗೆ ಹುಳಿ,
ಮಜ್ಜಿಗೆ ಹುಳಿ. ಇದೇನು ಮೇಲ್ಗಡೆ ಇದಲ್ವಾ?
ಬೂದುಗುಂಬಳ
ಬೂದು ಗುಂಬಳಕಾಯಿ. ಸಾಕು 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 ಸಾಕು.
ಸಾಕ.
ಹಾಂ, ಓ, ಬೂದು ಗುಂಬಳಕಾಯಿ ದೊಡ್ಡ ದೊಡ್ಡ ಪೀಸ್ ಹಾಕಿ ಕೊಬ್ಬರಿ ಎಲ್ಲ ಹಾಕಿರೋದಲ್ಲ. ಸೂಪರ್ ಆಗಿದೆ. ಆ ಒಂದು ಮಜ್ಜಿಗೆ ಫ್ಲೇವರು ಲೈಟಾಗಿ ಆ ಒಂದು ಕುಂಬಳಕಾಯಲ್ಲಿ ಮರ್ಜಾಗಿರುತ್ತೆ. ಏನೋ ಹುಳಿ ಇರುತ್ತಲ್ಲ, ಆ ಕಂಪ್ಲೀಟಾಗಿ ಆ ಬೂದು ಗುಂಬಳಕಾಯಿ ಹೀರ್ಕೊಂಬಿಟ್ಟಿರುತ್ತೆ. ಫಸ್ಟ್ ಬಾಯಿಗೆ ಇಟ್ಟ ತಕ್ಷಣ ಆ ಕುಂಬಳಕಾಯಿ ಜೊತೆ ತಿಂದರೆ ಆ ಒಂದು ಹುಳಿ ಫ್ಲೇವರ್ ಡಾಮಿನೇಟ್ ಮಾಡುತ್ತೆ. ಜೊತೆಗೆ ಕೊಬ್ಬರಿ ತುರಿನೂ ಹಾಕಿದ್ದಾರೆ ಅನ್ಸುತ್ತೆ. ಹಾಕಿದಾರಾ ಕೊಬ್ಬರಿ ತುರಿ? ಕೊಬ್ಬರಿ ತುರಿನೂ ಹಾಕಿದಾರಾ?
ಹಾಂ ಹೌದು, ಹಾಕಿ.
ಎಲ್ಲದಕ್ಕೂ ತೆಂಗಿನಕಾಯಿ ಹಾಕ್ತೀರಾ?
ಹಾಂ ಸರ್, ಇಂಗು ತೆಂಗು ಇಲ್ಲದೆ ಅಡುಗೆ ಮಾಡೋದು.
ಓ ಹಾಂ, ಹಿಂಗು ತೆಂಗು ಇಲ್ಲದೆ ಮಾಡ ಇವ್ರು ಏನೇ ನೀವು ಏನೇ ತಗೊಂಡಿಲ್ಲಿ ಎಲ್ಲ ಐಟಮ್ ತಗೊಳ್ಳಿ, ಎಲ್ಲದರಲ್ಲೂ ಕೂಡ ತೆಂಗು ಕಾಮನ್ ಆಗಿದ್ದೇ ಇರುತ್ತೆ. ಹಿಂಗು ತೆಂಗು ಇಲ್ಲದೆ ಅಡುಗೆನೇ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಸೂಪರ್ ಇದೆ. ಒಂದೊಳ್ಳೆ ಏನಂತಾರೆ ಸಾತ್ವಿಕವಾದಂಥ ಆಹಾರ. ಹೆವಿ ಅನ್ಸಲ್ಲ. ಇಷ್ಟೆಲ್ಲ ಐಟಮ್ ಟ್ರೈ ಮಾಡಿದ್ನಲ್ಲ, ನನಗೆ ಹೆವಿನೇ ಅನಿಸ್ತಾ ಇಲ್ಲ. ಕಂಪ್ಲೀಟ್ ಖಾಲಿ ಮಾಡ್ಬೋದು. ನಿಮಗೆ ಎಕ್ಸ್ಟ್ರಾ ಹಾಕ್ಸ್ಕೋಬೇಕನ್ನೋ ಥಾಟು ಬರಲ್ಲ, ಅಥವಾ ಕಮ್ಮಿ ತಿನ್ಬೇಕನ್ನೋ ಥಾಟು ಬರಲ್ಲ. ಬ್ಯಾಲೆನ್ಸ್ಡ್ ಆಗಿರುತ್ತೆ. ಅವ್ರು ಪ್ರಾಪರ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿರ್ತಾರೆ. ನಿಮ್ಗೆ ಎಕ್ಸ್ಟ್ರಾ ಬೇಕಾದ್ರೆ ಒಂದು ಹಾಫ್ ರೈಸ್ ಹಾಕ್ಸ್ಕೊಂಡು ಈಗ ಮಜ್ಜಿಗೆ ಹುಳಿನೋ ರಸಮ್ಮೋ, ಇಲ್ಲಾಂದರೆ ನಮ್ಮ ಉಡುಪಿ ಸ್ಟೈಲಲ್ಲಿ ಸಾಂಬಾರು ಮಾಡಿರ್ತಾರೆ ಆ ಸಾಂಬಾರು, ಅಥವಾ ಈ ಒಂದು ಪಲ್ಯ ಕೂಡ ಹಾಕ್ಸ್ಕೊಂಡು ನೀವು ಟ್ರೈ ಮಾಡ್ಬೋದು. ಅಲ್ಲದೆ ಅವ್ರು ಹೇಳ್ತಾಯಿದ್ರು, ಈ ಪುಳಿಯೋಗರೆ ಮಾಡೋಕ್ಕೆ ನಾವು ಬೇರೆ ಆಯಿಲೆಲ್ಲ ಯೂಸ್ ಮಾಡಲ್ಲ ಸರ್, ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀವಿ, ರೈತನಿಂದ ತಂದಿರೋದು ಅಂತ ಹೇಳ್ತಾಯಿದ್ರು. ಈ ಒಂದು ಎಣ್ಣೆ ಯೂಸ್ ಮಾಡಿಕೊಂಡೆ. ಹಾಂ, ಅದೇ ಗಾಣದೆಣ್ಣೆ ರೈತರಿಂದ ತಂದು ಗಾಣದೆಣ್ಣೆ ಮಾಡಿಸಿ ಅಲ್ಲಿಂದನೇ ತಂದಿರುವಂಥ ಎಣ್ಣೆ ಇದು. ಕಂಪ್ಲೀಟಾಗಿ ನ್ಯಾಚುರಲ್ ಪ್ರೊಸೆಸಲ್ಲಿ ಎಕ್ಸ್ಟ್ರಾಕ್ಟ್ ಆಗಿರುವಂಥ ಎಣ್ಣೆಯಲ್ಲಿ ಮಾಡ್ತಾಯಿದ್ದಾರಂತೆ. ಲಾಸ್ಟ್ ಒಂದು ಬೈಟ್ ಮಾಡಿ ಈ ಒಂದು ಕ್ಯುಕ್ಯುಂಬರ್ ಗೊಜ್ಜು ಜೊತೆಗೆ ಲಾಸ್ಟು ಇದು ಮಾಡೋಣ. ಹಾಂ,
ಹಸಿ ಗೊಜ್ಜು.
ಹಸಿಗೊಜ್ಜು ಹಸಿಗೊಜ್ಜು ಹೇಳಿದ್ರು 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 ಹೇಳಿದ್ರು.
ಹಾಂ, ಹೇಳಿದ್ದೀನಿ.
ಸೂಪರ್. ಆಹಾ, ಕೊಬ್ಬರಿ ಕೊಬ್ಬರಿ ಕೊಬ್ಬರಿ, ಕಂಪ್ಲೀಟಾಗಿ ಕೊಬ್ಬರಿ. ಹಂಗೇ ಸ್ವಲ್ಪ ರೈಸ್ ಜೊತೆಗೆ ಮಿಕ್ಸ್ ಮಾಡಿ ತಿನ್ನೋಣ. ಇದು ಹಸಿದು ಆಲ್ರೆಡಿ ಬೇಯಿಸಿರೋ ನಾವು ಟ್ರೈ ಮಾಡಿದ್ವಿ ಚಪಾತಿ ಜೊತೆಗೆ. ಹಸಿದು ರೈಸ್ ತುಂಬ ಚೆನ್ನಾಗಿರುತ್ತೆ ಸರ್, ಟ್ರೈ ಮಾಡಿ ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡು ಫಸ್ಟ್ ಟೈಮ್ ನೋಡಿದಾಗ ನಾನು ಚಟ್ನಿ ನೆನ್ಕೊಂಡೆ, ಕೊಬ್ಬರಿ ಹಾಕಿರೋದು ಚಟ್ನಿ ಥರ ಕಾಣಿಸುತ್ತೆ ಸರ್, ನಮ್ಮದೇ ಸೀಕ್ರೆಟ್ ಮಸಾಲ ಅಂತ ಹೇಳಿದ್ರು. ತಿನ್ನೋಣ. ಕೋಸಂಬರಿ ತಿಂತೀವಿ ಗೊತ್ತಾ, ಆ ಒಂದು ಟೇಸ್ಟಲ್ಲಿ ಬರ್ತಾ ಇದೆ. ಯಾಕಂದರೆ ಸೌತೆಕಾಯಿ ಯೂಸ್ ಮಾಡಿರ್ತಾರಲ್ಲ ಅವರು, ಕೊಬ್ಬರಿ ಜಾಸ್ತಿ ಇರೋದ್ರಿಂದ ಆ ಕೊಬ್ಬರಿ ಡಾಮಿನೇಟ್ ಮಾಡಿ ಆ ಸೌತೆಕಾಯಿ ಒಂದೊಳ್ಳೆ ಹೇಳಿದ್ನಲ್ಲ ಕೋಸಂಬರಿ, ಆ ಒಂದು ಟೇಸ್ಟಲ್ಲಿ ರೈಸ್ ಜೊತೆಗೆ ಲೈಟಾಗಿ ಸ್ಪೈಸಿಯಾಗಿ, ಲೈಟಾಗಿ ಸಾಲ್ಟಿಯಾಗಿ ಮಜಾ ಇದೆ. ಮಧ್ಯ ಮಧ್ಯದಲ್ಲಿ ಆ ಒಂದು ಸೌತೆಕಾಯಿ ಚಿಕ್ಕ ಚಿಕ್ಕ ಪೀಸ್ ಮಾಡಾಕಿರ್ತಾರಲ್ಲ, ರೈಸ್ ಜೊತೆಗೆ ಕರುಮ್ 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 ಅಂತ ಸಿಗ್ತಾ ಇರುತ್ತೆ. ಬೆಸ್ಟು. ಕಂಪ್ಲೀಟ್ ರೈಸ್ನ ಈ ಒಂದು ಗೊಜ್ಜಲ್ಲೇ ಖಾಲಿ ಮಾಡ್ಬೋದು, ಆ ಥರ ಒಂದು ಟೇಸ್ಟ್ ಆಗಿದೆ. ಬೆಸ್ಟು. ರಸಮ್ ಸಿಗುತ್ತೆ, ಸಾಂಬಾರು ಸಿಗುತ್ತೆ, ಮಜ್ಜಿಗೆ ಹುಳಿ ಸಿಗುತ್ತೆ. ಹಾಕಿ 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 ಸ್ವಲ್ಪ ಹಾಕಿ. ಇದೇನು ಆವಾಗಲೇ ನೀವು ತೋರಿಸಿದ್ದು? ಓ ಸಾಕು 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 ಸಾಕು. ರಸಮ್ಮು ಆಹಾ, ಒಳ್ಳೆ ಘಮ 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 ಅಂತ ಇದೆ, ಸಾತ್ವಿಕವಾಗಿದೆ. ಆ ಒಂದು ಅರೋಮಾದಲ್ಲೇ ಗೊತ್ತಾಗುತ್ತೆ. ಒಂದು ಬೈಟು. ಲೈಟಾಗಿ ಸ್ವೀಟಿಶ್ ಆಗಿ, ಲೈಟಾಗಿ ಒಂದು ಹುಳಿ ಬ್ಯಾಲೆನ್ಸ್ಡ್ ಆಗಿದೆ. ನಿಜ ಒಂಥರ ಸಾತ್ವಿಕ ಉಡುಪಿ ಸ್ಟೈಲ್ ಅಥೆಂಟಿಕ್. ನಮ್ಮ ಉಡುಪಿ ದೇವಸ್ಥಾನಗಳು ಟ್ರೈ ಮಾಡೋ ನಿಮಗೆ ಆ ಒಂದು ತಿಳಿ ಸಾಂಬಾರು ಇರುತ್ತೆ ಗೊತ್ತಾ, ಆ ಥರ ಒಂದು ಟೇಸ್ಟಲ್ಲಿದೆ. ನಿಜ ಚೆನ್ನಾಗಿದೆ. ಹಂಗೆ ಸ್ವಲ್ಪ ಒಂದು ಇದನ್ನು ಹಾಕೊಂಡು ಗೊಜ್ಜನ್ನು ಹಾಕೊಂಡು ಮಿಕ್ಸ್ ಹೊಡೆದು ತಿಂದ್ರಂತೂ ಕ್ರೇಜಿ. ಪಲ್ಯ ಟ್ರೈಯೇ ಮಾಡಲಿಲ್ಲ, ಹಂಗೆ ಸ್ವಲ್ಪ ಪಲ್ಯ, ಬೀನ್ಸ್ ಪಲ್ಯ, ಅದ್ರೂ ಕೂಡ ಕೊಬ್ಬರಿ ಡಾಮಿನೇಷನು ಜೊತೆಗೆ ಚೆನ್ನಾಗಿ ಆ ಬೀನ್ಸ್ನ ಬೇಯಿಸಿರ್ತಾರಲ್ಲ, ಸೂಪರ್ ಆಗಿದೆ. ಜಾಸ್ತಿ ಖಾರ ಆಗಿರಲ್ಲ ಏನಿಲ್ಲ, ಜಸ್ಟ್ ಉಪ್ಪು ಹಾಕಿ ಬೇಯಿಸಿದ್ದಾರೆ ಅನ್ಸುತ್ತೆ. ಉಪ್ಪು ಹಾಕಿ ಬೇಯಿಸಿದ್ದಾರೆ, ಖಾರ ಎಲ್ಲ ಹಾಕಿಲ್ಲಲ್ಲ, ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿರ್ತಾರೆ. ಖಾರ ಜಾಸ್ತಿ ಇಲ್ಲ, ಲೈಟಾಗಿ ಉಪ್ಪಿದೆ, ಚೆನ್ನಾಗಿದೆ.
ಇವರ ಸ್ಪೆಷಲ್ಲು ಪೊಟ್ಯಾಟೊ ಹಪ್ಪಳ, ಆಲೂಗಡ್ಡೆ ಹಪ್ಪಳ. ನೀವೇ ಪ್ರಿಪೇರ್ ಮಾಡ್ಕೊಂಡ್ರೆ ತರಿಸಿದ್ರೆ ಇದನ್ನು ಬೇರೆ ಕಡೆಯಿಂದ?
ಸರ್, ನಾವೇ ಮಾಡೋದೆಲ್ಲ.
ನೀವೇ ಮಾಡೋದಾ? ಓ, ರೈಸ್ ಜೊತೆಗೆ ಒಂದು ಬೈಟ್. ಸೂಪರ್. ನಿಜ ಒಂದೊಳ್ಳೆ ಬೆಸ್ಟ್ ಊಟ. 140 ರುಪೀಸ್ಗೆ, 149, 140, 140, 140 ರೂಪಾಯಿಗೆ ವರ್ತಾಗಿರೋಂಥ ಒಂದು ಜಾಗ.
140.
ನಿಮಗೆ ಸ್ವೀಟ್ ಬೇಕಾದ್ರೆ ಸ್ವೀಟ್ ಇದೆ, ಪಲ್ಯ ಇದೆ, ಗೊಜ್ಜಿದೆ, ಉಪ್ಪಿನಕಾಯಿ ಅಂತ ಏನಿದು ಹೆಸರು, ತೊಕ್ಕು, ಮಾವಿನಕಾಯಿ ತೊಕ್ಕು ಅಂತ ಕೊಡ್ತಾರೆ, ಅದು ಕೂಡ ಸೂಪರಾಗಿರುತ್ತೆ.
ತೊಕ್ಕು.
ರೈಸ್ ಕೊಡ್ತಾರೆ, ಅದ್ರ ಜೊತೆಗೆ ಈ ಮಜ್ಜಿಗೆ ಹುಳಿ, ರಸಮ್ಮು, ಜೊತೆಗೆ ಒಂದು ಇದ್ರದ್ದು ಕ್ಯೂಕುಂಬರು ಇದು ಗೊಜ್ಜು ಕೊಡ್ತಾರೆ. ಬ್ಯಾಲೆನ್ಸ್ಡ್ ಆಗಿರುತ್ತೆ. ಪುಳಿಯೋಗರೆ ಬರುತ್ತೆ, ಸ್ವೀಟ್ ಬರುತ್ತೆ, ಕಂಪ್ಲೀಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಮೇಲುಕೋಟೆಗೆ ಬಂದರೆ ಈ ಒಂದು ಜಾಗ ಮಸ್ಟ್ ವಿಸಿಟ್ ಸ್ಪಾಟ್ ಅಂತಲೇ ಹೇಳ್ತೀನಿ. ಬಂದರೆ ಒಂದು ಬಾರಿ ವಿಸಿಟ್ ಮಾಡಿ, ಟ್ರೈ ಮಾಡಿ. ಆಮೇಲೆ ನಿಮ್ಗೆ ಇಷ್ಟ ಆಗುತ್ತೆ ಇಲ್ವೋ ನಾವು ಆಮೇಲೆ ನೀವು ಕಮೆಂಟ್ನ ತಿಳಿಸಿ. ನನಗಂತೂ ಕಂಪ್ಲೀಟ್ಲಿ ಸ್ಯಾಟಿಸ್ಫೈಡು. ಒಂದು ಸಾತ್ವಿಕವಾಗಿರೋಂಥ ಲೈಟಾಗಿರೋಂಥ ಒಂದು ಒಳ್ಳೆ ಊಟ ಮಾಡಿದೆ ಅನ್ನೋ ಒಂದು ಫೀಲ್ ಇದೆ. ಬೆಸ್ಟ್ ಜಾಗ. ನೀವು ಆಲ್ರೆಡಿ ಇಲ್ಲಿ ಬಂದು ಟ್ರೈ ಮಾಡಿದರೆ ನಿಮಗೆ ಏನು ಅನ್ನಿಸ್ತು, ಇಲ್ಲಿನ ಟೇಸ್ಟ್ ಆಗಲಿ, ಇವ್ರ ಆಂಬಿಯನ್ಸ್ ಆಗಲಿ, ಇವ್ರ ಹೈಜನ್ ಆಗಲಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ತಿಳಿಸಿ. ನಾನು ಕಂಪ್ಲೀಟ್ಲಿ 100ಕ್ಕೂ 100% ಸ್ಯಾಟಿಸ್ಫೈಡು, 10 out of 10 ಕೊಡ್ತೀನಿ. ಸೊ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ಕೊಂತೀನಿ. ವೀಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋ ಸಿಗ್ತೀನಿ. Take care, bye.